ಏನು ಸರ್, ನಾವು ಶಿರ್ಸಿದ ಎಲ್ಲ ಈ ತಾಲೂಕೊಳಗೆ ಏನಿದೆ ಆಲ್ಮೋಸ್ಟ್ ಎಲ್ಲ ನಾವು ಕಾಂಕ್ರೀಟ್ ಮುಗಿಸಿದ್ದೇವೆ. ಉಳಿದಿದ್ದು ಇದು ಒಂದೇ ಉಳಿದಿದೆ. ಮೇನ್ ಅಂದ್ರೆ ಸ್ವಲ್ಪ ಲ್ಯಾಂಡ್ ಎಕ್ವಿಸಿಷನ್ ಪ್ರಾಬ್ಲಮ್ ಇದೆ, ಅದ್ರ ಸಲುವಾಗಿ ಇದು ನಿಂತಿದೆ ಅಷ್ಟೇ, ಬೇರೆ
ಎಲ್ಲಿ ಉಂಟು ಸರ್ ಲ್ಯಾಂಡ್?
ಎಲ್ಲಿ ಸರ್ ಲ್ಯಾಂಡ್?
ಎಲ್ಲುಂಟು ಎಲ್ಲುಂಟು ಎಲ್ಲುಂಟು?
ಮಾತಾಡ್ಬೇಡಿ. ಸ್ಥಳೀಯರು
ಅಲ್ಲ,
ಕರೆಕ್ಟ್ ಐತೆ ಮಾತಾಡೋದು.
ಅಲ್ಲ, ನಾವು ಇಲಾಖೆ ನಮ್ಗೆ ಗೊತ್ತಿಲ್ಲ, ಎಲ್ಲಿ ಉಂಟು ಲ್ಯಾಂಡ್?
ಈಗೇನಿದೆ ಇಶ್ಯೂ ಇರೋದ್ರಿಂದ ರೋಡಿಗೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಇದು ಕೆಳಗೆ ಪೈಪ್ಲೈನ್ ವಾಟರ್ ಲೈನ್ ಇದೆ.
ಎಲ್ಲ ಎಲ್ಲ
ಆ ವಾಟರ್ ಲೈನ್ ನಾವು ಡ್ರೈನಿಂದ ಹೊರಗೆ ಹಾಕ್ಬೇಕು. ಅದಕ್ಕೆ electrical plus water line issue ಇದೆ. ಈ ಎಲೆಕ್ಟ್ರಿಕಲ್ ಆಲ್ಮೋಸ್ಟ್ ಆಗಿದೆ, ಬಟ್ ವಾಟರ್ ಲೈನ್ ಮಾಡಿದಕ್ಕೆ ಆಲ್ರೆಡಿ ಅಲ್ಲಿ ಸ್ವಲ್ಪ ಬಿಲ್ಡಿಂಗ್ ತೆಗಿಬೇಕಾಗ್ತದೆ, ಕೆಲವು ಶೀಟ್ ತೆಗಿಬೇಕಾಗ್ತದೆ, ಕೆಳಗೆ ಫ್ಲೋರಿಂಗ್
ಅವ್ರಿಗೆ ಇನ್ನು ಇನ್ನೂ ಪರಿಹಾರ ಕೊಡ್ಲಿಲ್ಲ, ಮೂರು ವರ್ಷ ಆಯ್ತು. ಏನ್ ಏನ್ ಮಾಡಕತ್ತೀರಿ ನೀವು? ಉತ್ತರ ತಗೊಂಡು ಹತ್ತು ದಿನ ಆಯ್ತು, ಅವ್ನು ಬಂದಿದ್ದಲ್ಲ ಕೇಳ್ರಿ ಕಾಂಟ್ರಾಕ್ಟರ್.
ತೊಗೊಳ್ಳಿ.
ಹತ್ತು ದಿನ ಆಯ್ತು ಮೆಜರ್ಮೆಂಟ್ ತಗೊಂಡು ಹೋದವನು.
ಮೇನ್ ಅಂದ್ರೆ ಇನ್ನೂ ಕಾಂಪನ್ಸೇಷನ್, ಕೆಲವು ಕಾಂಪನ್ಸೇಷನ್ ಇನ್ನೂ ಆಗಬೇಕು, ಕೆಲವು ಎನ್ಕ್ರೋಚ್ಮೆಂಟ್ ಇದೆ, ಅದು ತೆಗಿಬೇಕು. ಅದು ತೆಗೆದ್ರೆ ನಾವು ವಾಟರ್ ಲೈನ್ ಮಾಡ್ಕೊಡ್ತೀವಿ.
ಅದ್ರ ಬಗ್ಗೆ ತಾವೊಂದು ಹೇಳಿಕೆ ಕೊಡ್ಬೋದಲ್ಲ. ಇಷ್ಟು ದಿವಸ ಆದ್ರೂ ನಾವು ಪ್ರತಿಭಟನೆ ಮಾಡಿ ನಿಮ್ಗೆ ಸ್ಥಳಕ್ಕೆ ಕಳಿಸಿ ಈ ಮಾತು ಕೇಳ್ಬೇಕಾ?
ಕೊಟ್ಟು ನಾವು
ಇಷ್ಟು ದಿವಸ ಆದ್ರೂ ರೋಡ್
ಅಲ್ಲ ಸರ್, ಅದು ಆಪದ ಬಳಿ ಸಿಂಗಲ್ ಮಾಡ್ಕೊಂಡ್ರು.
ಇಲ್ಲ, ನಾವು ಏನು
ಒಂದ್ ನಿಮಿಷ, ಒಂದ್ ನಿಮಿಷ.
ಇದಿಷ್ಟು ಕಾಮಗಾರಿ ಎಷ್ಟು ದಿನದೊಳಗೆ ಮುಗೀತದೆ?
ನಮ್ಗೆ ಎಲ್ಲ ಕ್ಲಿಯರ್ ಆದ್ರೆ
ಕ್ಲಿಯರ್ ಯಾರು ಮಾಡ್ಬೇಕು?
ಯಾವ್ದು ಯಾವಾಗ ಕ್ಲಿಯರ್ ಆಗೋದು?
ಯಾವ್ದುಂಟು ಯಾವ್ದುಂಟು?
ಯಾರು ಕ್ಲಿಯರ್ ಮಾಡೋದು?
ಮಾಡಿಸ್ಬೇಕು, ಯಾರು ಮಾಡ್ಬೇಕು?
ಡಿಪಾರ್ಟ್ಮೆಂಟ್ ಇಂದ ಇದೆ ಸರ್.
ಯಾವ ಯಾವ ಡಿಪಾರ್ಟ್ಮೆಂಟ್ ಪರಿಹಾರ ಹೋಗ್ಬೇಕು ಹೇಳ್ಬಿಡಿ, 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 ಹೇಳ್ಬಿಡಿ.
ಯಾವ ಡಿಪಾರ್ಟ್ಮೆಂಟ್?
ಯಾವ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್?
ರೆವಿನ್ಯೂ ಇದೆ, ಪ್ಲಸ್
ಹಂಗಿದ್ರೆ ತಹಶೀಲ್ದಾರ್, ಉಪ ತಹಶೀಲ್ದಾರ್ ಎಲ್ಲ ಸ್ಥಳಕ್ಕೆ ಬರ್ಲಿಕ್ಕೆ ಹೇಳ್ರಿ ಎಲ್ಲರಿಗೂ. ಯಾಕೆಂದ್ರೆ ಸುಮ್ಮನೆ ಎಕ್ಸ್ಕ್ಯೂಸ್ ಬೇಡ ಒಬ್ರ ಮೇಲೆ.
ಹೋದ್ ಸರಿ ಮಳೆಗಾಲದಲ್ಲಿ ಈಗ ಮಳೆಗಾಲ ಬಂತು ಮುಂದೂಡಿದ್ರಿ. ಈ ಸರಿ ನೆಕ್ಸ್ಟ್ ಒಂದು ವರ್ಷ ಮುಗಿದ್ ಮತ್ತೆ ಮಳೆಗಾಲ ಬಂತು.
ಅಲ್ಲ, ಈ ರೋಡ್ ಮುಗಿಸ್ಲಿಕ್ಕೆ ಫೆಬ್ರವರಿ ಫಿಫ್ಟೀನ್ತ್ ಟೈಮ್ ತಗೊಂಡು ಫುಲ್ ಕ್ಲೋಸ್ ಮಾಡಿದ್ದಾರೆ.
ಸರ್, ನಾವು ಅಲ್ಲ, ನೀವೇ ನೋಡಿದ್ರಿ, ಎಲ್ಲೂ ನಾವು ಪ್ಯಾಚ್ ಉಳಿದಿಲ್ಲ. ಎಲ್ಲ ಎಲ್ಲಿ ಜಾಗ ಸಿಕ್ಕಿದೆ ಎಲ್ಲ ಕಡೆ ಮಾಡಿದ್ದೇವೆ.
ಇಲ್ಲಿ ಉಂಟಲ್ರಿ, ಬೇರೆ ಕಡೆ ಬೇಡ, ನಾವು ನಿತ್ಯ
ಅಲ್ಲ, ಮಾಡ್ತೀರಾ
ಇಲ್ಲ ಸರ್, ಅಷ್ಟೇ.
ಜಾಗನೇ.
ಈಗ ಇಲ್ಲ, ಈಗ ನಾವು ಓಡಾಡೋದು ಹೆಂಗೆ ಹೇಳ್ರಿ?
ನೀವು ಅಷ್ಟು ಕೊಂದು ಮಾಡ್ತೀರಾ? ನಮ್ಗೆ ಎಲ್ಲಿ ಬೇಕು? ನೀವು ಅಷ್ಟು ಮಾಡ್ತೀರಾ?
ಒಂದು ಮಳೆ ನೀರು ಬಂದ್ರೆ ಹೊಂಡದಲ್ಲಿ ಇಲ್ಲ, ಫ್ಲೈಓವರ್ ಆದ್ರೂ ಮಾಡ್ಕೊಡ್ರಿ ಸದ್ಯಕ್ಕೆ.
ಮಕ್ಕಳೆಲ್ಲ ತಗೊಂಡಿಲ್ಲಿ.
ಇಷ್ಟೆಲ್ಲ ಸಮಸ್ಯೆ ಇರ್ಬೇಕಾದ್ರೆ ಡೈಲಿ ಮೇಂಟೆನ್ಸ್ ಆದ್ರೂ ಮಾಡ್ಬೇಕಲ್ಲ. ಇದು ಜನರು ಓಡಾಡಕ್ ಅನುಕೂಲ ಆದ್ರೂ ಮಾಡ್ಕೊಡ್ಬೇಕಲ್ಲ ನೀವು.
ಅಲ್ಲ, ಇಲ್ಲಿ ನೋಡ್ರಿ, ಇವತ್ತು ಇಲ್ಲಿ ನೋಡ್ರಿ, ಇವತ್ತೇನ್ ಹೇಳ್ರಿ, ಅವ್ರು ಯಾವ್ದೇ ಇಲಾಖೆ ಹೇಳ್ತಾರೆ, ಅವ್ರ ಎಲ್ಲ ಅಧಿಕಾರಿಗಳು ಬಂದು ಸಹಿ ಮಾಡ್ಬೇಕು.
ಹೊಂಡ ತಿನ್ಬೇಕಲ್ಲ.
ಇವ್ರು ಅವ್ರ ತಲೆ ಮೇಲೆ ಹಾಕೋದು, ಅವ್ರು ಇವ್ರ ತಲೆ ಮೇಲೆ ಹಾಕೋದು ಬೇಡ. ಬರ್ಲಿ ನಗರಸಭೆ, ಕಂದಾಯ ಇಲಾಖೆ ಎಲ್ಲರೂ ಬರ್ಬೇಕು ಇವತ್ತು ಇಲ್ಲಿ.
ಅಷ್ಟೊಳಗೆ ಹೋಗಕ್ಕಾಗೋದಿಲ್ಲ. ನಾವು ಅರ್ಧ ಅರ್ಧ ಮಾಡಿದ್ರೆ.